ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನೋಡಿ. ನಾನು ನೋಡಿ ಇವತ್ತೊಂದು ಹೊಸ ಡಿಶ್ ಜೊತೆ ಬರ್ತಾಯಿದ್ದೀನಿ. ಅದು evning snacks ಆಗಿರ್ಬೋದು, ಇಲ್ಲಾಂದರೆ ರೊಟ್ಟಿ ಜೋ ಮತ್ತು ಚಪಾತಿ ಎಲ್ಲ ತಿಂದು ಬೇಜಾರಾಗಿದ್ದರು ಈ ಥರ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ನೋಡಿ. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೆ ನೋಡಿ. ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನೀವು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ, ಓಕೆನಾ? ನಾನು ನೋಡಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಐದಾರು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಟ್ಕೊಂಡು ಈ ಕಡೆ ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನನಗೆ ಸ್ವಲ್ಪ ಐದಾರು ಜನ ಇದ್ದೀವಲ್ವ, ಜಾಸ್ತಿ ಬೇಕಂತ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ನೋಡಿ ಇಬ್ಬರೇ ಇದ್ದರೆ ಸ್ವಲ್ಪ ಕಡಿಮೆ ಹಾಕೋಬೋದು, ಒಂದು ನಾಲ್ಕು ಜನ ಇದ್ದರೆ ಇನ್ನೂ ಸ್ವಲ್ಪ ಕಡಿಮೆ ಜಾಸ್ತಿ ಹಾಕೋಬೋದು. ಈ ಥರ ಮಾಡಿಕೊಂಡು ನೀವು ಮನೇಲಿ ಹೇಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಇದರಲ್ಲಿ ಅಕ್ಕಿ ಹಿಟ್ಟು ಹಾಕಬೇಕು, ನಾನು ಸ್ಕಿಪ್ ಮಾಡಿದ್ದೀನಿ ಅನಿಸುತ್ತೆ. ಅಕ್ಕಿ ಹಿಟ್ಟು ಹಾಕೋಬೇಕು. ಹಾಕ್ಕೊಂಡದ್ರಲ್ಲಿ ಅಜೀವನ ಕೈಯಲ್ಲಿ ಒರೆಸಿ ತಿಕ್ಕಿ ತಿಕ್ಕಬೇಕು, ತಿಕ್ಕಿ ಹಾಕೋಬೇಕು. ಮತ್ತು ಜೀರಿಗೆ ಕೂಡ ಕೈಯಲ್ಲಿ ತಿಕ್ಕೊಂಡು ಹಾಕೋಬೇಕು. ಹಾಕಿ ಮತ್ತು ಅರಿಶಿಣ ಹಾಕಬೇಕು. ಅರಿಶಿಣ ಹಾಕ್ಕೊಂಡು ನೋಡಿ ಇದು ಹಿಟ್ಟು ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಇವಾಗ ಇದು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಕೊಂಡು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಕರಿಬೇವು ಹಾಕ್ಕೋಬೇಕು. ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಚೆನ್ನಾಗೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ಹಾಕ್ಕೊಂಡು ಈ ಥರ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡು ಇವಾಗ ಇದ್ರಾಗ ಖಾರ ಹಾಕ್ಕೋತಾ ಇದ್ದೀನಿ. ಹಸಿ ಖಾರನೂ ಒಂದು ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಹಾಗಾಗಿ ಹಸಿ ಖಾರನೂ ಆ್ಯಡ್ ಮಾಡ್ತಾಯಿದ್ದೀನಿ, ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ತಾಯಿದ್ದೀನಿ, ಮತ್ತು ಕೆಂಪು ಖಾರನೂ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಒಂದೇ ಬೇಕಾದರೆ ಒಂದೇ ಹಾಕ್ಕೋಬೋದು, ಜಾಸ್ತಿ ಖಾರ ಬೇಕಾದರೆ ಎರಡೂ ಹಾಕ್ಕೋಬೋದು. ಸ್ವಲ್ಪ ಅಚ್ಚ ಖಾರ ಹಾಕ್ಕೊಂಡ್ರು ಟೇಸ್ಟ್ ಬರುತ್ತೆ, ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರು ಟೇಸ್ಟ್ ಬರುತ್ತೆ. ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಈರುಳ್ಳಿ ಸ್ವಲ್ಪ ಗಲೀಜಿರುತ್ತಲ್ವ, ಹಾಗಾಗಿ ಈರುಳ್ಳಿ ಕಟ್ ಮಾಡಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ, ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇವಾಗ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಇದರಲ್ಲಿಂದ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ನೋಡಿ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಬಟರ್ ತುಂಬ ಸಡಿಲನೂ ಆಗಬಾರ್ದು ಮತ್ತು ತುಂಬ ಗಟ್ಟು ಆಗಬಾರ್ದು. ಆ ಸಲುವಾಗಿ ನೀರು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕೋಬೇಕು. ಹಾಕ್ಕೊಂಡು ಈ ಥರ ರೆಡಿ ಮಾಡ್ಕೋಬೇಕು ನೋಡಿ. ನೀರು ಸ್ವಲ್ಪ ಸ್ವಲ್ಪ ಹಾಕಿ ಅಲ್ಲಾಡಿಸ್ತಾ ಇದ್ದೀನಿ ನೋಡಿ. ನೀವು ಇದೇ ಥರ ಮಾಡ್ಕೊಳ್ಳಿ. ಮತ್ತು ಬಟರ್ ನೋಡಿಕೊಂಡು ಕರೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಸಡಿಲ ಆದ್ರೂ ಏನು ಮಾಡುತ್ತೆ ಅಂದರೆ ತ ಹಂಚಿಗೆ ಮೆತ್ಕೊಂಡು ಬಿಡುತ್ತೆ, ಇಲ್ಲ ಜಾಸ್ತಿ ಗಟ್ಟಿ ಆದ್ರೂ ದಪ್ಪ ಆಗುತ್ತೆ. ಹಾಗಾಗಿ ಮೀಡಿಯಮ್ ಇರಬೇಕು. ಹಾಗಾಗಿ ನಾನು ಕರೆಕ್ಟ್ ನೋಡ್ಕೊಂಡು ಮಾಡಿ. ಸ್ವಲ್ಪ ಗಟ್ಟಿ ಆಯ್ತಂದರೆ ದಪ್ಪ ಆಗುತ್ತೆ, ದಪ್ಪ ಆಗುತ್ತೆ, ದಪ್ಪ ಆದರೂ ಟೇಸ್ಟ್ ಹತ್ತಂಗಿಲ್ಲ. ಹಾಗಾಗಿ ಸ್ವಲ್ಪ ತೆಳ್ಳಗನ್ನ ಆಗಬೇಕು ಮತ್ತು ಜಾಸ್ತಿ ತೆಳ್ಳಗಾಗಬಾರ್ದು, ಅಂದರೆ ಹಂಚಿಗೆ ಮೆತ್ಕೊಂಡು ಬಿಡುತ್ತೆ, ಬಿಡಲ್ಲ ಬೇಗ. ಮತ್ತು ಈ ಥರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಸ್ವಲ್ಪ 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 ನೀರು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು ನೋಡಿ. ನಾನು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಸೂಪರಾಗಿರುತ್ತೆ ತಿನ್ನೋಕ್ಕಂತೂ, ಸೂಪರಾಗಿರುತ್ತೆ. ಬಿಸಿ ಬಿಸಿ ತಿನ್ನಬೇಕು. ಅಂದರೆ evning snacks ತುಂಬ ಚೆನ್ನಾಗಿದು. ಮತ್ತು ಇಲ್ಲಾಂದರೆ ಬೆಳಗ್ಗೆ ಬೆಳಗ್ಗೆ ಮಕ್ಕಳಿಗೆ ಡೈಲಿ ರೊಟ್ಟಿ ಚಪಾತಿ ತಿಂದು ಬೇಸರ ಆಗಿಬಿಟ್ರೂ ಈ ಥರ ಮಾಡಿಕೊಡ್ಬೋದು. ಬೆ ಟಿಫಿನ್ ಬಾಕ್ಸಿಗೆ ಮಾಡಿಕೊಡ್ಬೋದು. ಈ ಥರ ಮಾಡಿ ಮಿಕ್ಸ್ ಮಾಡಿಟ್ಕೊಂಡು ಸ್ವಲ್ಪ ಮುಚ್ಚಿಡಬೇಕು, ಒಂದು ಐದು ಹತ್ತು ನಿಮಿಷ ಮುಚ್ಚಿಡಬೇಕು. ಇಟ್ಕೊಂಡು ಮತ್ತು ನಾನು ಇನ್ನೂ ಸ್ವಲ್ಪ ಖಾರ ಹಾಕೋಣಂತ ಖಾರ ಹಾಕೋತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ಕುಟ್ಟು ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿ ಇರುತ್ತಲ್ವ, ಎರಡು ಸ್ವಲ್ಪ ಪೇಸ್ಟ್ ಮಾಡಿ ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಇವಾಗ ನೋಡಿ ನೀರು ನೋಡ್ಕೋಬೇಕು, ಕರೆಕ್ಟ್ ನೀರು ಹೆಂಗೆ ಬರುತ್ತೆ ಅಂತ ನೋಡಿಕೊಂಡು ಹಾಕೋತಾ ಹೋಗಬೇಕು. ಹಾಕೋತ ಹೋದ್ರೇ ಗೊತ್ತಾಗುತ್ತೆ. ಒಂದು ಒಂದೆರಡು ಹಾಕಿ ಟ್ರೈ ಮಾಡಿ ನೋಡಬೇಕು. ಮತ್ತು ದಪ್ಪ ಆದರೆ ಸ್ವಲ್ಪ ಸಡಿಲ ಮಾಡ್ಕೋಬೇಕು, ಇಲ್ಲಾಂದರೆ ಕರೆಕ್ಟ್ ಇದ್ದರೆ ಆ ಥರನೇ ಹಾಗೆ ಹಾಕೋಬೋದು ಡೈರೆಕ್ಟೇ. ಇವಾಗ ನೋಡಿ ಹಂಚು ಮೇಲೆ ನಾನು ಇಟ್ಟಿದ್ದೀನಿ ನೋಡಿ, ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಹಂಚು ಇಟ್ಟು ಇವಾಗ ರೆಡಿ ಮಾಡಿ ಹಾಕ್ತೀನಿ ನೋಡಿ. ಇವಾಗ ಹಾಕ್ತಾಯಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ ಹಂಚಿಗೆ. ಬಿಸಿ ಆದಮೇಲೆ ಎಣ್ಣೆ ಹಚ್ಕೋಬೇಕು. ಈ ಥರ ಎಣ್ಣೆ ಹಚ್ಬೇಕು, ಪೂರ್ತಿ ಎಲ್ಲ ಕಡೆ ಎಣ್ಣೆ ಹಚ್ಕೋಬೇಕು. ಹಚ್ಕೊಂಡು ಇವಾಗ ನಿಮ್ಗೆ ದೊಡ್ಡ ದೊಡ್ಡ ಬೇಕಾದರೆ ದೊಡ್ಡ ಹಾಕ್ಕೊಳ್ಳಿ, ಚಿಕ್ಕದು ಬೇಕಾದರೆ ಚಿಕ್ಕ ಚಿಕ್ಕದು ಹಾಕ್ಕೋಬೋದು. ಈ ಥರ ಇವಾಗ ಹಂಚು ಬಿಸಿಯಾಗಿದೆ. ಬಿಸಿ ಆದಮೇಲೆ ಇದ್ರ ಮೇಲೆ ಇಡ್ತಾ ಇದ್ದೀನಿ ನೋಡಿ. ಇವಾಗ ಇದ್ರ ಮೇಲೆ ಹಾಕ್ಕೊಳ್ಳಿ, ಈ ಥರ ಹಾಕ್ಕೋಬೇಕು ನೋಡಿ. ಸ್ಪೂನಿಂದ ಈ ಥರ ಹಾಕ್ಕೊಂಡು ಸ್ವಲ್ಪ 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 ಕೈ ಆಡಿಸ್ಬೇಕು. ಜಾಸ್ತಿ ಕೈ ಆಡಿಸ್ಬಾರ್ದು, ಅಂದರೆ ಮೆತ್ಕೊಂಡು ಬಿಡುತ್ತೆ ತಳಕಲ್ಲಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೈ ಆಡಿಸ್ತಾ ಈ ಥರ ರೆಡಿ ಮಾಡ್ಕೋಬೇಕು ನೋಡಿ. ಚೆನ್ನಾಗಾಗುತ್ತೆ, ಸೂಪರಾಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ಅಂತೂ ಸೂಪರಾಗಿರುತ್ತೆ. ನೀವು ಟೊಮೊಟೊ ಕೆಚಪ್ ಜೊತೆಗೂ ತಿನ್ಬೋದು, ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ತಿನ್ಬೋದು. ನಾವು ಜಾಸ್ತಿ ತುಪ್ಪ ಆ್ಯಡ್ ಮಾಡಿಕೊಂಡೇ ತಿಂತೀವಲ್ವ, ಹಾಗಾಗಿ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಹೀಗಾಗಿ ಮಾಡ್ತಾಯಿದ್ದೀನಿ ನೋಡಿ, ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಮೇಲಿಂದ ಎಣ್ಣೆ ಬಿಡಬೇಕು. ಎಣ್ಣೆ ಬಿಡ್ಕೊಂಡು ಈ ಥರ ಈ ಕಡೆ ಈ ಕಡೆ ಎರಡು ಕಡೆ ಬೇಯಿಸ್ಕೋಬೇಕು ನೋಡಿ. ಚೆನ್ನಾಗಿರುತ್ತೆ. ನೀವು ಈಗ ದೋಸೆ ಮಾಡಿ ತಿಂತೀರಲ್ವ, ಅದು ಅದಕ್ಕೆ ಸ್ವಲ್ಪ ಲೇಟ್ ಬೇಕಲ್ವ, ಒನ್ ಡೇ ಎಲ್ಲ ಹಿಟ್ಟು ನೆನೆಯೋಕೆ ಇಡಬೇಕು, ಮತ್ತು ಮಿಕ್ಸಿಯಲ್ಲಿ ರುಬ್ಬಬೇಕಲ್ವ, ಅದು ಒಂದು ದಿವಸ ಹೋಗ್ಬೋದು. ಇದಾದರೆ ಅವಾಗಿಂದ ಅವಾಗಲೇ ಬಿಸಿ ಬಿಸಿದು ಮಾಡಿಕೊಂಡು ಐದು ಹತ್ತು ನಿಮಿಷದಲ್ಲೇ ರೆಡಿ ಆಗುತ್ತೆ, ತಿನ್ಬೋದು, ಚೆನ್ನಾಗಿರುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ ಆಗಿದೆ. ನಾನು ಮಾಡ್ಕೊಂಡು ತಿಂತೀನಿ, ಯಾವಾಗಲೂ ತಿಂತೀನಿ, ಇವಾಗೆ ಅಂತಲ್ಲ, ಮಾಡ್ಕೊಂಡು ತಿಂತೀನಿ. ನೀವು ನೀವು ನೋಡಿ ಮಾಡ್ಕೊಳ್ಳಿ ಅಂತ ನಿಮಗೂ ಇದು ವಿಡಿಯೋ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಹೇಗಿದೆ ಅಂತ ನೋಡಿ ಹೇಳಿ ಕಾಮೆಂಟ್ ಮಾಡಬೇಕು ನೋಡಿ. ಸ್ಕಿಪ್ ಮಾಡಬೇಡಿ ಪ್ಲೀಸ್. ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ. ಹೊಸ ಥರ ಡಿಶ್ ಇದೆ ಅಲ್ವಾ, ಹಾಗಾಗಿ ಮಾಡಿ ನೋಡಿ. ಇಲ್ಲಿ ನೋಡಿ ಇವಾಗ ನನ್ನ ಮಗಳು ತಿಂತಾ ಇದ್ದಾಳೆ ನೋಡಿ, ಕಟ್ ಮಾಡಿಕೊಂಡು ಬಿಸಿ ಬಿಸಿದೇ ತಿಂತಾ ಇದ್ದಾಳೆ. ಹೇಗಿದೆ ಅಂತ ತೋರಿಸ್ತಾಳೆ ನೋಡಿ, ಟೇಸ್ಟ್ ಹೇಗಿದೆ ಅಂತ ತೋರಿಸ್ತಾ ಇದ್ದಾಳೆ ಅವಳು. ಎಲ್ಲಿ ನೋಡಿ ಇವಾಗ ತಿಂತಾ ಇದ್ದಾಳೆ ನೋಡಿ. ಹಾಂ, ತಿಂತಾ ಇದ್ದಾಳೆ ನೋಡಿ, ತಿಂದು ತೋರಿಸ್ತಾ ಇದ್ದಾಳೆ ಹೇಗಿದೆ ಅಂತ ತೋರಿಸ್ತಾ ಇದ್ದಾಳೆ. ಬಿಸಿ ಬಿಸಿದೇ ತಿಂತಾ ಇದ್ದಾಳೆ ನೋಡಿ. ಬಿಸಿ ತಿಂದರೆ ಸೂಪರಾಗಿರುತ್ತೆ, ಮತ್ತು ಸ್ಮೂತು ಆಗಿರುತ್ತೆ, ಸೂಪರಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗುತ್ತೆ, ಈ ಥರ ಮೆತ್ತಗಾಗಿಬಿಡುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಈಗ ಬಾಯಿಗೆ ಯಾರಿಗಾದ್ರೂ ಸಿಹಿ ಸೇರಲಿಲ್ಲ ಮಾಡಲಿಲ್ಲ, ಜ್ವರ ಬಂದರೂ ಮಾಡಿದರು ಈ ಥರ ಮಾಡಿಕೊಟ್ರೆ ತಿನ್ನೋಕೆ ಸರಿಯಾಗಿರುತ್ತೆ ನೋಡಿ. ಮಾಡಿ ನೋಡಿ, ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಎಲ್ಲ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank.